ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಇಲ್ಲಿ ಮಾವ ಧರ್ಮೇಂದ್ರ ಪ್ರಧಾನ್ ತೋಟಕ್ಕೆ ಹೋಗಿದ್ದಾರೆ. ಆ ಒಂದು ಟೈಮಲ್ಲಿ ಅಮ್ಮು ಏನಾದರೂ ಕಿತಾಪತಿ ಮಾಡ್ತಾಳ? ಆಲ್ರೆಡಿ ಇಲ್ಲಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಆರಾಧನಾ ಇಲ್ಲಿರೋಕೆ ಅವಕಾಶ ಕೊಡೋದಿಲ್ಲ ಅಂತ ಮೂರ್ತಿ ಅಂಕಲ್ ಜೊತೆ ಚಾಲೆಂಜ್ ಮಾಡಿದಾಳೆ. ಆದರೆ ಇಲ್ಲಿ ಆರಾಧನಾ ಮಾವಂಗೆ ಮಾತು ಕೊಟ್ಟಿದ್ದಾಳೆ. ಏನಪ್ಪ ಅದು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ತನ್ನ ಮಾವನ ಜೊತೆ ತನ್ನ ಅಪ್ಪ ಕಟ್ಸಿರೋ ಆ ಒಂದು ಹಳೆ ಫ್ಯಾಕ್ಟ್ರಿಗೆ ಹೋಗಿದ್ದಾಳೆ. ಅಲ್ಲಿ ಹೋಗಿದ್ದೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಜೊತೆಗೆ ಮಾವ ಕೂಡ ಅಲ್ಲಿ ತಮ್ಮ ಹಳೆ ನೆನಪುಗಳನ್ನ ನೆನಪು ಮಾಡ್ಕೋತಾರೆ. ಇಲ್ಲಿ ಕೂತ್ಕೊಂಡಿದ್ದ ನಾನು ಅಷ್ಟೇ, ಆದರೆ ಶಿವಶಂಕರ್ ಇಲ್ಲಿ ಹೊರಗಡೆ ಎಲ್ಲಾನು ಕೂಡ ನಿಭಾಯಿಸ್ತಿದ್ದ. ನಾನು ಕೂಡ ಬೆಳೀತಾ ಹೋದೆ, ಅವನು ಕೂಡ ಬೆಳೀತಾ ಹೋದ. ಆದರೆ ಒಮ್ಮೆಲೆ ಒಂದು ವಿಷಯ ಬಂತು, ಅದರಿಂದ ನಮ್ಮಿಬ್ಬರ ನಡುವೆ ಬಿರುಕು ತಂತು. ನಾನು ತಿಳಿದ ಒಂದು ಮಾತು ಆಡ್ಬಿಟ್ಟೆ. ಆ ಒಂದು ಮಾತು ಅವನ ಜೀವನ ತಕ್ಕೊಂಡ್ಬಿಡ್ತು. ಇವತ್ತು ಕೂಡ ಪಾಪ ಪ್ರಜ್ಞೆಯಲ್ಲಿ ಸಾಯ್ತಿದ್ದೆ ನಾನು. ಇವತ್ತು ಹೊರಗಡೆ ಬಂದಿದ್ದೀನಿ, ಇಷ್ಟು ಮಟ್ಟಿಗಿದ್ದೀನಿ ಅಂದರೆ ನನ್ನ ಹೆಂಡತಿ ಮತ್ತು ಮೂರ್ತಿ ನನ್ನ ಗೆಳೆಯನೇ ಕಾರಣ. ಇಲ್ಲ ಅಂದಿದ್ರೆ ಇವತ್ತು ನಾನು ಯಾವ ಸ್ಥಿತಿಗೆ ಹೋಗ್ಬಿಡ್ತಿದ್ನೋ ಅಂತ ಹೇಳ್ತಿದ್ದಾರೆ. ಆದರೆ ಇವತ್ತು ಅದನ್ನೆಲ್ಲ ಫುಲ್ಫಿಲ್ ಮಾಡೋಕ್ಕೆ ನನ್ನ ಅಳಿಯನ್ನ, ನನ್ನ ಗೆಳೆಯನ ಮಗಳೇ ನನ್ನ ಮನೆ ಸೊಸೆಯಾಗಿ ಬಂದಿದ್ದಾಳೆ. ಇವತ್ತು ನನ್ನ ಮಗನ ಮೇಲೆ ನಾನು ಯಾವತ್ತೂ ಕೂಡ ನಂಬಿಕೆ ಇಡಲಿಲ್ಲ. ಆರಾಧನಾ ಅಮ್ಮು ಜೊತೆ ಹೋಲಿಸಿ ಹೋಲಿಸಿ ಮಾತಾಡ್ತಿದ್ದೆ, ಹೋದಲ್ಲಾಗಲಿ ಪ್ರತಿಯೊಂದರಲ್ಲೂ ಕೂಡ ಅವನನ್ನು ಅಲ್ಲಿ ಕೇಳುತ್ತಿದ್ದೆ, ಏನೂ ಆಗಲ್ಲ ಅಂತಿದ್ದೆ. ಆದರೆ ಅವನ ಮೇಲೆ ನೀನು ನಂಬಿಕೆ ಇಟ್ಟು ಅವನನ್ನು ನಂಬ್ದೆ. ಜೊತೆಗೆ ಅವನಿಗೆ ಜೀವನದ ಅರ್ಥ ತೋರಿಸ್ದೆ, ಜೀವನ ಅಂದ್ರೇನು ಅಂತ ಅರ್ಥ ಮಾಡಿಸ್ದೆ. ಅವತ್ತು ನಿನ್ನಪ್ಪ ನನ್ನ ಸಹಾಯಕ್ಕೆ ಬಂದ, ಆದರೆ ಇವತ್ತು ನನ್ನ ಮಗನಿಗೆ ನೀನು ಸಹಾಯಕ್ಕೆ ಬಂದೆ. ನಿನ್ನಿಂದ ನನ್ನ ಮಗ ಬದಲಾದ, ನನ್ನ ಮಗ ಬದಲಾಗಿದ್ದಾನೆ ಅನ್ನೋದು 1 ಲಕ್ಷ ದುಡ್ಕೊಂಡು ಬಂದು ನನ್ನ ಕೈ ಕೊಟ್ಟನಲ್ವ, ಅವತ್ತೇ ಗೊತ್ತಾಗೋಯ್ತು ನನಗೆ ನನ್ನ ಮಗ ಎಷ್ಟು ಬದಲಾಗಿದ್ದಾನೆ ಅಂತ ಹೇಳ್ತಾರೆ. ನಂತರ ಅದು ಮಾವ, ನಾನು ಮತ್ತು ಅವರು ಇಬ್ಬರು ಕೂಡ ಸೇರಿಕೊಂಡು ಅಂತರ್ಪಟ ಕಂಪ್ನಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ವಿ. ಅಪ್ಪನ ಆಸೆ ಯಾವತ್ತೂ ಕೂಡ ನಮ್ಮದೇ ಕಾಲ ಮೇಲೆ ನಿಂತು ಯಾರ ಮೇಲೂ ಆಧಾರ ಮಾಡ್ಕೊಳ್ದೆ ನಮ್ಮ ಕಂಪ್ನಿನ ಕಟ್ಟಬೇಕು ಅನ್ನೋದು. ಆದರೆ ಮದುವೆ ಆಗಿ ಅದು ಎಲ್ಲವೂ ಕೂಡ ನಿಂತೋಯ್ತು. ಕೆಲವೊಮ್ಮೆ ನಮ್ಮ ಕನಸುಗಳು ಕನಸಾಗೆ ಉಳಿದು ಬಿಡುತ್ತೆ ಮಾವ ಅಂತ ಹೇಳ್ತಾಳೆ. ಜೊತೆಗೆ ಅವತ್ತು ನನಗೋಸ್ಕರ ಅವರು ನಿಮ್ಮನೆ ಬಿಟ್ಟು ಬಂದರು ಅಂದಾಗ ನನಗೆ ಗೊತ್ತಿತ್ತು ಮಗಳೇ, ಅಲ್ಲಿಗೋಸ್ಕರನೇ ಹೋಗಿ ಅಂದರೆ ನಿನ್ನ ಹತ್ರಕ್ಕೆ ಹೋಗ್ತಿದ್ದಾನೆ ಅಂತ ಗೊತ್ತಿತ್ತು, ಯಾಕೆ ಹೋಗ್ತಿದ್ದಾನೆ ಅಂತ ಕೂಡ ಗೊತ್ತಿತ್ತು. ಆದರೂ ಕೂಡ ನಾನು ಯಾಕೆ ಸುಮ್ಮನಿದ್ದೆ ಗೊತ್ತಾ? ನನಗೆ ನಿನ್ನ ಮೇಲೆ ನಂಬಿಕೆ ಇತ್ತು, ನನ್ನ ಮಗನ ಮೇಲೆ ನಂಬಿಕೆ ಇತ್ತು. ನನ್ನ ಮಗ ನೀನು ಖಂಡಿತ ಒಂದು ಕಂಪ್ನಿ ಕಟ್ಟಿ ಬೆಳಿತೀರಾ ಅಂತ. ಯಾಕೆ ಕನಸು ಹೊಡೆದೋಯ್ತು ಅಂತ ಅನ್ಕೋತೀಯ ಅಂತ ಹೇಳ್ತಿದ್ರೆ, ಹೌದು ಮಾವ, ಅಪ್ಪಂಗೆ ನಾನು ನಿಮ್ಮನೆ ಸೊಸೆಯಾಗಿ ಬಂದಿರೋದು ತುಂಬಾ ಖುಷಿಯಾಗಿರುತ್ತೆ. ಹಾಗೆ ಒಂದು ವಿಷಯದಲ್ಲಿ ಬೇಜಾರು ಕೂಡ ಆಗಿರುತ್ತೆ. ಯಾಕಂದರೆ ಅವ್ರ ಕನಸು ನನ್ನ ಕಾಲ ಮೇಲೆ ನಾನು ನಿಂತು ಒಂದು ಕಂಪ್ನಿ ಕಟ್ಟಬೇಕು ಅನ್ನೋದು. ಆದರೆ ಅದು ಅರ್ಧಕ್ಕೆ ನಿಂತಿದೆ ಅಲ್ವಾ ಅಂದಾಗ, ಯಾಕೆ ಅರ್ಧಕ್ಕೆ ನಿಂತಿದ್ಯಾ ಅಂತ ಅನ್ಕೋತೀಯ ನೀನು? ನನ್ನ ಮಗ ಇಬ್ಬರು ಕೂಡ ಸೇರಿಕೊಂಡು ಅಂತರ್ಪಟದ ಕಂಪ್ನಿ ಕಟ್ಟಿ, ಅದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ, ನಾನು ನಿಮಗೆ ಬೆನ್ನೆಲುಬಾಗಿ ಇರ್ತೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ನಮ್ಮಮ್ಮ ನನಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಾಳೆ. ನಂತರ ಅಷ್ಟರಲ್ಲಿ ನಡಿ ಹೋಗೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಒಬ್ಬರು ಕಾಫಿ ತಗೊಂಡು ಬರ್ತಾರೆ, ಗಾರ್ಡ್ ಕಾಫಿ ಕೊಡ್ತಾರೆ. ಅವರ ಕಾಲನ್ನು ಮುಟ್ಟಿ ಸಣ್ಣ ಮಾಡ್ಕೊಳ್ಳೋಕೆ ಮುಂದಾಗ್ತಾಳೆ ಆರಾಧನಾ. ಏನಮ್ಮ ನೀವು ಓನರ್ ಮನೆ ಸೊಸೆ, ನನ್ನ ಕಾಲ ಮೇಲೆ ಮುಟ್ಟಿ ಸಣ್ಣ ಮಾಡ್ಕೋತಿದ್ದೀರಾ ಅಂತ ಹೇಳಿದಾಗ, ನೀವು ಇಲ್ಲಿ ಕೆಲಸ ಮಾಡ್ತಿರ್ಬೋದು, ಆದರೆ ನೀವು ಹಿರಿಯರು, ನಿಮ್ಮ ಆಶೀರ್ವಾದ ನನಗೆ ಬೇಕು ಅಂತ ದೊಡ್ಡ ವ್ಯಕ್ತಿತ್ವನ ತೋರಿಸ್ತಾರೆ ಆರಾಧನಾ. ಇದರಿಂದ ಧರ್ಮೇಂದ್ರ ಪ್ರಧಾನ್ಗೆ ತುಂಬಾ ಖುಷಿ ಆಗುತ್ತೆ. ನಂತರ ನೋಡು ಆರಾಧನಾ, ನನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಆ ಮನೆಯಲ್ಲಿ ನಿನ್ಗೆ ಯಾರೂ ಕೂಡ ನಿನ್ನ ಗಂಡನ ಬಿಟ್ಟು ಸಹಾಯ ಇಲ್ಲ ಅಂತ. ಸಾವಿತ್ರಿ ಕೂಡ ನಿನಗೆ ಎಷ್ಟು ಚುಚ್ಚಿ ಮಾತಾಡ್ತಾಳೆ, ನೋವು ಕೊಡ್ತಾಳೆ ಅಂತ ನನ್ಗೆ ಕೂಡ ಗೊತ್ತಿದೆ. ಆದರೆ ಅದು ಎಲ್ಲವನ್ನ ಸಹಿಸ್ಕೊಂಡು ನೀನು ನನ್ನ ಮನೇಲಿದ್ಯಾ? ನನಗೊಂದು ಮಾತು ಕೊಡು ಮಗಳೇ, ಏನೇ ಆಗಲಿ, ಯಾರಿಂದನೇ ನೋವಾಗಲಿ, ಸುಶಾಂತ್ ಮತ್ತು ನಿನ್ನ ನಡುವೆ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಬೆರಕು ಬರಬಾರ್ದು. ನೀನು ಯಾರ ಮಾತನ್ನು ಕೇಳಬಾರ್ದು, ಕಿವಿಗೆ ಹಾಕೋಬಾರ್ದು, ನನ್ನ ಮನೆ ಬಿಟ್ಟು ಹೋಗಬಾರ್ದು, ನನ್ನ ಮಗನ ದೂರ ಮಾಡ್ಕೋಬಾರ್ದು ಅಂತ ಅಂದಾಗ, ಸರಿ ಮಾವ, ನಾನು ನಿಮಗೆ ಮಾತು ಕೊಡ್ತಿದ್ದೀನಿ, ಸುಶಾಂತ್ ಅವ್ರನ್ನೂ ಯಾವತ್ತೂ ಬಿಡಲ್ಲ, ಈ ಮನೆ ಬಿಟ್ಟು ಯಾವತ್ತೂ ಹೋಗೋದಿಲ್ಲ ಅಂತ ಮಾತು ಕೊಡ್ತಾಳೆ. ಆದರೆ ಅಲ್ಲಿ ಮೂರ್ತಿ ಅವರು ಅಮ್ಮುಗೆ ಟಾಂಗ್ ಕೊಟ್ಟು ಮಾತಾಡ್ತಿದ್ರೆ ಈ ಕಡೆ ಭಯ ಶುರುವಾದಾಗಿದೆ ಅಂತ ಹೇಳ್ತಿದ್ದಾರೆ. ಭಯನಾ? ನಿಮಗೆ ನನ್ನ ಮುಖದಲ್ಲಿ ಭಯ ಕಾಣಿಸ್ತಿದ್ಯಾ ಅಂತ ಅಮ್ಮು ಕೇಳ್ತಿದ್ದಾಳೆ. ಯಾಕೆ ಮೀಸೆ ಮಣ್ಣಾಗ ಬಿದ್ದರೂ ಮಣ್ಣಾಗಿಲ್ಲ ಅಂತ ಹೇಳ್ತಿದ್ಯಾ ಅಂದಾಗ, ಯಾರು ಹೇಳಿದ್ದು ನನಗೆ ಭಯ ಕಾಣಿಸ್ತಿದೆ ಅಂತ? ಹೋ, ನೀವು ಆರಾಧನಾನ ಅಸ್ತ್ರ ಅಂತ ಅಂದ್ಕೊಂಡಿದ್ರ? ಆರಾಧನಾ ಅಸ್ತ್ರದಿಂದ ನೀವು ಏನಾದರೂ ಮಾಡ್ಬೋದು, ನನ್ನ ಭಯಪಡಿಸ್ಬೋದು ಅಂತ. ಅವಳಿಗೆ ಯಾವುದೇ ರೀತಿ ಬೆಲೆ ಇಲ್ಲ, ಅವಳ ಅಸ್ತ್ರ ಮಾಡಿಕೊಂಡು ನನ್ನ ಹೆದರ್ಸೋಕೆ ನಿಮ್ಮಿಂದ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಅವಳು ಸಾಮಾನ್ಯದವಳಲ್ಲ, ನನ್ನ ಸ್ನೇಹಿತ ಶಿವಶಂಕರ್ ಮಗಳು ಅಂದಾಗ ಅದೇ ಆಗಿರೋದು. ಅಪ್ಪಂಗೆ ಶಿವಶಂಕರ್ ಮಗಳು ಅಂತ ಸೊಸೆ ಮೇಲೆ ತುಂಬ ಪ್ರೀತಿ, ಅಮ್ಮಂಗೆ ಶಿವಶಂಕರ್ ಮಗಳು ಅಂತ ಅವಳು ಕಂಡ್ರೆ ದ್ವೇಷ. ಅದೇ ನನಗೆ ಎನ್ಕ್ಯಾಶ್ ಆಗಿರೋದು ಅಂದಾಗ ಸಾವಿತ್ರಿ ಅದಕ್ಕೆ ಕೂಡ ಸ್ವಲ್ಪ ದಿನ ಒಪ್ಕೋತಾರೆ ಅವಳನ್ನ ಅಂತ ಹೇಳಿದಾಗ ಅಪ್ಪ ಅಮ್ಮ ಒಪ್ಕೋತಾರ? ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಅವ್ರು ಒಪ್ಕೊಳ್ಳೋಕ್ಕಾದರೂ ನಾನು ಅವನ್ನ ಒಪ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಅಮ್ಮನೇ ನನ್ನ ಅಸ್ತ್ರ ಬ್ರಹ್ಮಾಸ್ತ್ರ ಇಟ್ಕೊಂಡು ಹೀಗೆ ಇನ್ನು ಒಂದು ತಿಂಗಳಲ್ಲಿ ಆರಾಧನ ನನ್ನ ಮನೆಯಿಂದ ಆಚೆ ಹಾಕ್ತೀನಿ, ನೋಡ್ತಾ ಇರು ಮೂರ್ತಿ ಅಂತ ಹೇಳಿ ಚಾಲೆಂಜ್ ಮಾಡ್ತಾಳೆ. ನಂತರ ಈ ಕಡೆ ಅಮ್ಮ ಅಂತೂ ತುಂಬ ಗಾಬರಿ ಆಗಿದ್ದಾರೆ, ಏನಿದು ಇನ್ನಾದರೂ ಬರಲಿಲ್ವಲ್ಲ ಅಂತ. ಗಂಡ ಮತ್ತು ಆರಾಧನಾ ಬರುವಿಕೆನೇ ನೋಡ್ತಿದ್ದಾರೆ, ಏನಾದರೂ ಮಾಡಿಬಿಟ್ಲ ನನ್ನ ಗಂಡಂಗೆ ಅಂತ ತುಂಬ ಗಾಬರಿ ಬೀಳ್ತಿದ್ರೆ, ನೋಡ್ತೀಯಾ ಅಕ್ಕ, ಇಷ್ಟೊಂದು ಗಾಬರಿ ಬೇಕಿತ್ತಾ, ಯಾಕೆ ಕಳಿಸ್ದೆ ಅವಳ ಜೊತೆ ಮಾವನ ಅಂತ ತಮ್ಮ ಹೇಳ್ತಿದ್ರೆ, ಈ ಕಡೆ ಅಮ್ಮ ಬಂದು ನೋಡ್ತೀಯಮ್ಮ ಎಷ್ಟು ಗಾಬರಿ ಆಗಿದ್ಯಾ, ಇನ್ನೂ ಕೂಡ ಬರಲಿಲ್ಲ, ಏನು ಮಾಡಿದಾಳೋ ಏನೋ ಅಂತ ಅನ್ನೋಷ್ಟರಲ್ಲಿ ಈ ಕಡೆ ಮಾವನ ಜೊತೆ ಆರಾಧನಾ ಮನೆಗೆ ಪ್ರತ್ಯಕ್ಷ ಆಗೇ ಬಿಡ್ತಾಳೆ. ನೋಡಿದ್ದೆ ಹೋಗಿರೋ ಉಸಿರು ವಾಪಸ್ ಬಂದಂಗೆ ಆಗುತ್ತೆ. ನಂತರ ಇವತ್ತು ಎಷ್ಟು ಖುಷಿ ಆಯಿತು ಗೊತ್ತಾ ಸಾವಿತ್ರಿ, ಇಷ್ಟು ದಿನ ಹಳೆ ಫ್ಯಾಕ್ಟ್ರಿಗೆ ಹೋಗಬೇಕು ಅಂದರೆ ತುಂಬ ಬೇಜಾರಾಗ್ತಿತ್ತು, ಆದರೆ ಇವತ್ತು ತುಂಬ ಖುಷಿಯಿಂದ ಬಂದಿದ್ದೀನಿ. ಯಾಕಂದರೆ ನನ್ನ ಶಿವಶಂಕರ್ ಮಗಳು ನನ್ನ ಜೊತೆ ಫ್ಯಾಕ್ಟ್ರಿಗೆ ಬಂದಿದ್ಲು, ಈಗ ಯಾವುದೇ ಭಯ ಇಲ್ಲದೆ ನೋವಿಲ್ಲದೆ ನಾನು ಹೋಗಿ ಬಂದೆ ಅಂತ ಖುಷಿಯಿಂದ ಹೇಳ್ಕೊತಿದ್ರೆ, ಹೌದೌದು ಬಾವ, ನಿಮಗೆ ನಿಮ್ಮ ಖುಷಿನೇ ಜಾಸ್ತಿ ಆಯ್ತಲ್ವಾ, ನಿಮ್ಮ ಹೆಂಡತಿಗೂ ಹುಷಾರಿಲ್ಲ, ಅವ್ರನ್ನ ಕಾಳಜಿ ಮಾಡಬೇಕು ಅಂತ ಏನಿಲ್ಲ ಅಲ್ವಾ, ಅವ್ರನ್ನ ಕಡೆಗಣಿಸ್ತಿದ್ದೀರಾ ಅಲ್ವಾ ಅಂದಾಗ, ಅಯ್ಯೋ ಆ ರೀತಿ ಏನಿಲ್ಲ, ನನ್ನ ಹೆಂಡತಿ ಬಗ್ಗೆ ನಂಗೆ ತುಂಬಾ ಪ್ರೀತಿ ಇದೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸಾವಿತ್ರಿ ಅವ್ರು ಮಾತ್ರ ಸಿಡ್ದು ಹೋಗ್ತಿದ್ದಾರೆ, ಅದು ಅರ್ಥ ಆಗುತ್ತೆ. ಅದರಿಂದ ಧರ್ಮೇಂದ್ರ ಪ್ರಧಾನ್ ಅವ್ರಿಗೆ ಬೇಜಾರು ಕೂಡ ಆಗುತ್ತೆ. ನಂತರ ನಾನು ತೋಟದ ಮನೆಗೆ ಹೋಗ್ತಿದ್ದೀನಿ, ಇವತ್ತು ಬರೋದಿಲ್ಲ, ಸ್ವಲ್ಪ ಕೆಲಸ ಇದೆ, ನೋಡಮ್ಮ ನಿಮ್ಮ ಅತ್ತೆ ಕಡೆ ಹುಷಾರು ಅಂತ ಹೇಳಿ ಆರಾಧನಾಗೆ ಹೇಳಿ ಹೋಗ್ಬಿಡ್ತಾರೆ. ನಂತರ ಅತ್ತೆ ಬನ್ನಿ ಊಟ ಮಾಡಿ ಅಂದಾಗ ನೀನೇನು ಹೇಳಬೇಕಾಗಿಲ್ಲ ನನಗೆ ಗೊತ್ತದೆ ನನ್ನ ನೋಡ್ಕೊಳ್ಳೋದು ಅಂತ ಕೋಪ ಮಾಡ್ಕೋತಾರೆ. ನಂತರ ಅಮ್ಮುಗೆ ಖುಷಿ ಆಗ್ತದೆ ಅಮ್ಮನ ನೋಡಿ ಈ ರೀತಿ ನಡ್ಕೋತಿರೋದನ್ನು. ನಂತರ ಈ ಕಡೆ ಆರಾಧನಾ ಬೆಚ್ಚು ಮಾಡ್ಕೊಂಡು ಹೋದರೆ ಆ ಕಡೆ ಗಂಡ ಕಾಲ್ ಮಾಡ್ತಾರೆ, ವಿಡಿಯೋ ಕಾಲಿಂಗ್ ಮಾಡ್ತಿದ್ದಾರೆ. ಏನಿದು ನಾನು ಮಾಡೋ ತನಕ ನೀವು ಮಾಡಬಾರ್ದಾ ಅಂತ ಹೇಳಿದಾಗ ಇಲ್ಲ ನಾನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿ ಇವತ್ತು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ, ಮಾವ ನನ್ನ ಅಪ್ಪ ಕಟ್ಸಿರೋ ಫ್ಯಾಕ್ಟ್ರಿ ಕರ್ಕೊಂಡು ಹೋಗಿದ್ರು, ಅಲ್ಲಿ ಅಪ್ಪನ ಬಗ್ಗೆ ಎಷ್ಟೆಲ್ಲ ಮಾತಾಡಿದ್ರು ಗೊತ್ತಾ, ಅಪ್ಪನ ಬಗ್ಗೆ ಹೇಳಿದ್ದು ಕೇಳಿ ತುಂಬಾ ಖುಷಿ ಆಯಿತು. ಅಪ್ಪ ಇಷ್ಟು ಶ್ರಮ ಪಡ್ತಾಯಿದ್ರು ಗೊತ್ತಾ ಕಂಪ್ನಿ ಕಟ್ಟೋದಕ್ಕೆ, ಫ್ಯಾಕ್ಟ್ರಿ ಕಟ್ಟೋದಕ್ಕೆ, ಅದೇ ರೀತಿ ನಾನು ಕೂಡ ಕಟ್ಟಬೇಕು ಅಂತ ಅಪ್ಪ ಅಂತ ಅಂದ್ಕೊಂಡಿದ್ರು ಅಂತೆಲ್ಲ ಖುಷಿ ಖುಷಿಯಿಂದ ಮಾತಾಡ್ತಿದ್ದಾಳೆ. ಈ ಕಡೆ ಖುಷಿಯಿಂದ ಸುಶಾಂತ್ ಕೂಡ ಮಾತಾಡ್ತಿದ್ದಾನೆ, ಇಬ್ಬರು ಕೂಡ ಖುಷಿ ಖುಷಿಯಿಂದ ಮಾತಾಡ್ತಾ ಈ ಕಡೆ ಊಟ ಮಾಡಿದ್ರ ಅಂದಾಗ ಇಲ್ಲ ಅಂತಾರೆ. ಮತ್ತೆ ನೀವು ಈಗಲೇ ಹೋಗಿ ಊಟ ಮಾಡಬೇಕು, ಹಾಗೆ ಕಾಲಲ್ಲಿದ್ದು ಹೋಗಿ ಊಟ ಹಾಕೊಂಡು ಬನ್ನಿ, ಇಬ್ಬರು ಕೂಡ ವಿಡಿಯೋ ಕಾಲಿಂಗಲ್ಲಿ ಊಟ ಮಾಡೋಣ, ನನ್ನ ಹತ್ರ ಕೂಡ ಊಟ ಇದೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಫೋನ್ ತೊಗೊಂಡು ಆರಾಧನಾ ಅಡುಗೆ ಮನೆಗೆ ಹೋಗ್ತಾಳೆ. ಊಟ ಇದೆಯೋ ಇಲ್ವೋ ಅಂತ ಊಟ ಇರೋದು ನೋಡಿ ಫುಲ್ ಖುಷಿ ಆಗ್ಬಿಡುತ್ತೆ. ಅಬ್ಬಾ ಇವತ್ತಾದರೂ ಊಟ ಇದೆ, ಹೊಟ್ಟೆ ತುಂಬ ಊಟ ಮಾಡ್ಬೋದು ಅಂತ ಅನ್ಕೋತಾಳೆ. ನಂತರ ಊಟನ ಬಡಿಸ್ಕೋತಾಳೆ. ಅಷ್ಟರಲ್ಲಿ ಈ ಕಡೆ ಅಮ್ಮು ಎಂಟ್ರಿ ಕೊಡ್ತಾಳೆ. ನಗ್ತಾ ನಗ್ತಾ ಎಂಟ್ರಿ ಕೊಟ್ಟಿದ್ದೆ ಈ ಕಡೆ ಆರಾಧನಾ ಮುಂದೆ ನಿಂತ್ಕೊಂಡಿದ್ರೆ ಆರಾಧನಾ ಫುಲ್ ಸೆಟ್ಟಾಗಿ ಅಮ್ಮನ ಗರಂ ಆಗಿ ನೋಡ್ತಿದ್ದಾಳೆ. ಈ ಕಡೆ ಏನು ಹೊಟ್ಟೆ ಹಸ್ವಾಗ್ತಿದ್ಯಾ, ಊಟ ಮಾಡೋದಕ್ಕೆ ಊಟ ತಗೊಂಡು ಹೋಗ್ತಿದ್ಯಾ ಅಂತ ಹೇಳ್ತಿದ್ದಾಳೆ. ಬಟ್ ಆ ಕಡೆ ಸುಶಾಂತ್ ಕಾಲಲ್ಲಿ ಇದ್ದಾನೆ ಅಂತ ಅವಳಿಗೆ ಗೊತ್ತಿಲ್ಲ. ಹಾಗಾದರೆ ಇಲ್ಲಿ ಸುಶಾಂತ್ ಮುದ್ದೆ ಅಕ್ಕನ ಮುಖವಾಡ ರಿವೀಲ್ ಆಗತ್ತಾ? ಈ ಕಡೆ ಆರಾಧನಾ ಕಾಲ್ನ ಕಟ್ ಮಾಡಿದೆ, ಈ ಕಡೆ ಅಮ್ಮಗೆ ಟಕ್ಕರ್ ಕೊಡ್ತಾಳ. ಈ ಕಡೆ ಯಾವುದೇ ಕಾರಣಕ್ಕೂ ಕೂಡ ಮನೆ ಬಿಟ್ಟು ಹೋಗೋದಿಲ್ಲ ಅನ್ನೋ ಜಬರ್ದಸ್ತಾಗಿ ಉತ್ತರನ ಇಲ್ಲಿ ಅಮ್ಮು ಮುಂದೆ ನೀಡ್ತಾಳೆ. ಜೊತೆಗೆ ಇಲ್ಲಿ ಅಮ್ಮು ಕೂಡ ಆರಾಧನಾಗೆ ನೋಡ್ತಾ ಇರಿ, ಇನ್ನು ಒಂದು ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ನೀನಿರುವುದಕ್ಕೆ ಅವಕಾಶ ಸಿಗೋದಿಲ್ಲ, ಖಂಡಿತ ಈ ಒಂದು ತಿಂಗಳಲ್ಲಿ ನಿನ್ನ ಮನೆ ಬಿಟ್ಟು ಓಡಿಸೇ ಓಡಿಸ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸರಿಯಾಗಿ ಈ ಕಡೆ ಆರಾಧನಾ, ನಿನ್ನಿಂದ ಸಾಧ್ಯ ಆದರೆ ನೋಡು, ನೀನು ಏನೇ ಮಾಡಿದ್ರೂ ಕೂಡ ಈ ಮನೆಯಿಂದ ನಾನು ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ನೀನು ಏನು ಮಾಡ್ಕೊಳಕ್ಕಾಗುತ್ತೆ ಅಂತ ಕೂಡ ಹೇಳ್ತಾಳೆ. ಅಥವಾ ಇನ್ನೇನು ಆಗಬಹುದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.